ನಮಸ್ಕಾರ ಸ್ನೇಹಿತರೆ, ಮತ್ತೆ ನಾನು ನಿಮ್ಮನ್ನು ನನ್ನ ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದಿನ ನಿಮಗೆ ಒಂದು ಡ್ರ್ಯಾಗನ್ ಫ್ರೂಟನ್ನು ತೋರಿಸ್ತಾ ಇದ್ದೇನೆ. ಇದು ನೋಡಿ, ಇದು pot dragon ಅಂತ. ಇದು ನೀವು ಟೆರೆಸ್ ಗಾರ್ಡನಲ್ಲೆಲ್ಲ ಬೆಳ್ಕೋಬೋದು, ಪಾಟಲ್ಲೇ ಆಗೋವಂಥ ಒಂದು ಜಾತಿ ಇದು. ಭಾಳ ದೊಡ್ಡ ಹಣ್ಣಲ್ಲ, ಚಿಕ್ಕ ಹಣ್ಣು, ಆದರೆ ಭಾಳಷ್ಟು ಹಣ್ಣುಗಳು ಬರ್ತದೆ. ನೋಡಿ, ಇಲ್ಲಿ ಹಣ್ಣಿದೆ, ಇಲ್ಲಿ ಹೂ ಬರ್ತಾ ಇದೆ ಈಗ. ಮತ್ತೆ ನೋಡಿ, ಇಲ್ಲೆಲ್ಲ ಹೂ ಬರ್ತಾ ಇದೆ ಈಗ. ಪ್ರತಿಯೊಂದು ಎಲೆಯ ತುದಿಯಲ್ಲೂ, ಎಲೆ ಅಂದರೆ ಉದ್ದದ ಎಲೆ ಇದು, ಎಲೆಯ ತುದಿಯಲ್ಲೆಲ್ಲ ಬರ್ತದೆ ಇದು ಹೂವು. ವರ್ಷದ ಒಂದು 2 ಸರಿ 3 ಸರಿ ಹೂ ಬರ್ತದೆ ಇದು. ಈ ಡ್ರ್ಯಾಗನ್ನಲ್ಲೇ ಭಾಳಷ್ಟು ವೆರೈಟಿಗಳಿದೆ. ನನ್ನ ಹತ್ರ ಸುಮಾರು 8-10 ವೆರೈಟಿಯ ಡ್ರ್ಯಾಗನ್ ಇದೆ. ಸುಮಾರು ಒಂದು ನೂರಾರು ಜಾತಿಯ ಡ್ರ್ಯಾಗನ್ ಗಿಡಗಳಿದೆ. ಎಲ್ಲದೂ ಸ್ವಲ್ಪ ಟೇಸ್ಟಲ್ಲಿ ವ್ಯತ್ಯಾಸ, ಸೈಜಲ್ಲಿ, ಆಮೇಲೆ ಕಲ್ಲರಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ ಅಷ್ಟೇ, ಮತ್ತಿನ್ನೇನು ಭಾಳ ಅಷ್ಟೇನಿಲ್ಲ. ಇದು ಬಯಲುಸೀಮೆ ಕಡೆಗೆ ಒಂದು ಗುಡ್ಡದ ಮೇಲೆಲ್ಲ ಒಂದು ವೆರೈಟಿ ಇದೆ. ಅದು ಸಣ್ಣ ಹಣ್ಣು, ಹಣ್ಣು ಮೇಲೆ ಭಾಳ ಮುಳ್ಳಿರ್ತದೆ. ಅದು ಔಷಧಿಯುಕ್ತ ಅಂತ ಯಾರೋ ಹೇಳಿ ಈ ಸರಿ ತರಿಸಿದೆ ಅದನ್ನ. ಅದು ಭಾಳ ಚೆನ್ನಾಗಿತ್ತು ಹಣ್ಣು, ಕೆಂಪು ಹಣ್ಣು. ಈ ಗ್ರೋ ಬ್ಯಾಗಲ್ಲಿ ಬೆಳೆಸೋದ್ರಿಂದ ನಮಗೆ ಭಾಳಷ್ಟು ಹಣ್ಣುಗಳು ಸಿಗ್ತದೆ. ಆಮೇಲೆ ನಾವು ಮನೆಯಲ್ಲೇ ಮಾಡ್ಕೊಂಡು ಬೆಳ್ಕೊಂಡು ತಿನ್ಬೋದು. ಆಮೇಲೆ ಈ ಡಾರ್ಫ್ ವೆರೈಟಿಗೆ ಮುಳ್ಳಿರೋದಿಲ್ಲ. ಇದು ನೋಡಿ, ಕೈ ಚುಚ್ತದೆ ಅನ್ನೋ ಒಂದು ಸಮಸ್ಯೆ ಇಲ್ಲ. ಹಾಗಾಗಿ ಇದನ್ನು ನಾವು ಬೆಳ್ಕೊಂಡು ತಿನ್ಬೋದು. ಪೇಟೆಯಲ್ಲಿ ತರೋದಕ್ಕಿಂತ ದೊಡ್ಡ ದೊಡ್ಡ ಹಣ್ಣು ತಂದು ಸುಮ್ಮನೆ ವೇಸ್ಟ್ ಆಗೋದಕ್ಕಿಂತ ಇದನ್ನು ಬೆಳ್ಕೋಬೋದು ನಾವು. ಅಲ್ಲಿ 50 ರೂಪಾಯಿ, 70, 100 ರೂಪಾಯಿವರೆಗೂ ಒಂದು ಹಣ್ಣಿಗೆ ಹೇಳ್ತಾರೆ. ಹಾಗಾಗಿ ನಾವೇ ಬೆಳ್ಕೊಂಡ್ರೆ ಮನೆ ಮಂದಿ ಎಲ್ಲ ತಿನ್ಬೋದು. ಹಾಗಾಗಿ ನೀವು ಸಹ ಇದನ್ನು ಪ್ರಯತ್ನ ಮಾಡಿ ಮನೆಗೆ ಒಂದೆರಡು ಗಿಡವನ್ನು ಹಾಕ್ಕೊಂಡ್ರೆ ಪಾಟ್ ಡ್ರ್ಯಾಗನ್ನನ್ನು ಬೆಳ್ಕೋಬೋದು. ನೋಡಿ, ಇದು ಹ್ಯಾಂಗಿಂಗ್ ಪಾಟಿಗೂ ಇದು ಸೂಟಬಲ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಬೇರೆ ಬೇರೆ ವೆರೈಟಿಯ ಡ್ರ್ಯಾಗನ್ಗಳನ್ನು ನಿಮಗೆ ಪರಿಚಯ ಮಾಡಿಸ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ಹಣ್ಣಿನೊಂದಿಗೆ ಭೇಟಿಯಾಗೋಣ.